ಏನ ಸುಶೀಲ, ನಾ ತಂದಾಗದ ಇವ ಆಯ್ತು ನೋಡ ಯವ್ವ. ಶಂಕ್ರಮ್ಮಕ್ಕ ಎಲ್ಲಿ ನಿಮ್ಮತ್ತಿ? ಅದ ಹುಚ್ಚುಮುಳಿ ಮಗಳ ಮನೆಗೆ ಹೋಗೈತಿ. ಅದಕ್ಕೆ ಆರಾಮದಿನ್ ನೋಡು. ಹೌದಾನ? ಅದಕ್ಕೆ ಕಾಣವಳ್ಳ. ಏ, ಅಲ್ಲಿ ನೋಡು, ಕಮಲಕ್ಕ ಗೌರವ ಬರಕತ್ತಾರ. ಹ್ಮ್ ಹ್ಮ್ ನೋಡ ಹೆಂಗದರ ಬಿತ್ರ್ಯಾರ. ನಾನು ಅವ್ರ ಕೂಡ ಮಾತಾಡಂಗಿಲ್ಲ ನೋಡು. ನೋಡ್ ನೋಡ್ ಹೆಂಗ್ ಬರಕತ್ತಾರ ಬಿತ್ರ್ಯಾರ. ನೋಡ್ ಕಮಲಕ್ಕ, ನಮ್ಮ ಬಗ್ಗೆ ಹೆಂಗ್ ಆಡ್ಕೊಳಕತ್ತಾಳಕ್ಕಿ ಸುಶೀಲವ್ವ. ಯವ್ವ, ಏನೇನು ಆಡ್ಕೇಳಿ ಬಾರ, ನಮ್ದು ಐತಿ, ನಾವು ಏನಕ್ಕೆ ಬಂದೀವಿ ಅದನ್ನ ಮುಗಿಸ್ಕೊಂಡು ಹೋಗೋಣ. ಏನು ಶಂಕ್ರಮಕ್ಕ, ದಗದೆಲ್ಲ ಆತನ? ಆತ್ ನೋಡ ಯವ್ವ ಗೌರಿ, ಈಟ ಆತನ ಎಲ್ಲ ದಗದಾತ. ಇವತ್ತು ಮತ್ತೆ ಕಂಡೆ ಪೂಜೆ ಅಲ್ಲ, ಎಲ್ಲ ಮುಗಿಸಿ ಈಗ ಕೋಳಿ ಮೇಯಕತ್ತಿದ್ವಾ, ಹಂಗ ಹೊರ ಕುಂತ್ ನೋಡು. ನಿಮ್ಮತ್ತಿ ಇಲ್ಲ ನವ ಮನ್ಯಾಗ? ಇಲ್ಲ ನೋಡವೇ ಕಮಲಕ್ಕ, ಆಕಿ ಮಗಳ ಮನೆಗೆ ಹೋಗ್ಯಾಳ ಊರಿಗೆ ಹಬ್ಬಕ್ಕ. ಯಾಕ, ಏನನ್ ಹೇಳೋದಿತ್ತನ? ಏ, ಏನಿಲ್ಲವ, ನಿಂತಕ ಮಾತಾಡೋದೈತ್ ಬಿಡು. ಇವತ್ತಿಗೆ 10 ಪೂಜೆ ಆದ್ವಲ್ಲ, ನಾಳೆ 11ನೇ ಪೂಜೆ, ಕಡೆ ಪೂಜೆ. 9 ಮುತ್ತೈದರಿಗೆ ಉಡಿ ತುಂಬಕಂತ ಸ್ವಾಮಿಗಳು ಹೇಳ್ಯಾರ. ಅದಕ್ಕೆ ಸ್ವಲ್ಪ ಬರ್ಬೇಕು. ನೀನು ಬಾ. ಸುಶೀಲವ್ವ, ನೀನು ಬಾ. ನಾವು ಯಾರದಕ್ಕೂ ಪೂಜೆಗೆ ಹೋಗಂಗಿಲ್ರಿ. ಪೂಜೆಗೆ ಕರೆದ್ರ ಬರಲ್ಲ ಅಂತೀಯಲ್ಲ, ಎಷ್ಟಿರ್ಬೋದು ನಿನಗೆ? ನಾವು ಪೂಜೆ ಬರಂಗಿಲ್ಲವ, ಬರಂಗಿಲ್ಲ, ತಲೆ ಮ್ಯಾಗಾಗಿವಿ, ಅದಕ್ಕೆ ಹಂಗೆ ಹೇಳಿದ್ನಿ. ಹೌದಾನ? ಓಲೆ ಬಿಡು. ಶಂಕ್ರಮ್ಮ, ನೀನನ ಬಾರವ. ಹಾಂ, ಆತ ಕಮಲಕ್ಕ, ಬರ್ತೀಂತ. ಏನು ಕಮಲಂದೊಕ್ಕ ಗೌರಂದೊಕ್ಕ ನಿಮ್ದಕ್ಕೆ ಪೂಜೆಗೆ ಹೋಗಿ ಬಂದ್ರಿ? ಓ ಬಂದಿ ನೋಡವ ಜಮೀಲಾ. ನಮಗೆ ಈಗ 9 ಮುತ್ತೈದರ್ ಬೇಕಾಗ್ಯಾರ ನೋಡಿ ನಾಳೆಗೆ. ಇವತ್ತು ಹೋಗಿ ಬಂದ್ವಿ. ಈಗ ಈಕೆ ಬರ್ತನಂದ್ಲ, ಇನ್ನು ಯಾರ್ಯಾರಿಗೆ ಹೇಳ್ಬೇಕು, ಯಾರ್ಯಾರು ಬರ್ತಾರ ಯಾರ್ಯಾರಿಲ್ಲ ಗೊತ್ತಿಲ್ಲ. ಪೂಜೆಗೆ ಕರೀತೀಯ ಪೂಜೆಗೆ, ಅದು ಯಾರು ಬರ್ತಾರೆ ನಾನು ನೋಡ್ತೀನಿ. ದೇವ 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 ಯಾದೇವ? ಏ ಹುಚ್ಚಿ ಹುಚ್ಚುಮುಳಿ, ನಿನಗೆ ಯಾಕೆ ದೇವ ದೇವ ಅಂತಿ? ಏ ಗೌರಿ, ನೀನಿಂತ ನೋಡಲಿ, ಆಕೆಗ ಮಾಯವ್ವ. ಅಯ್ಯೋ ಸುಶೀಲಕ್ಕ, ನೀವು ಯಾಕೆ ನಮ್ದಕ್ಕೆ ಮುಂದೆ ಬಿಟ್ಟಿದ್ದು? ನಮ್ಗೆ ನಮ್ದಕ್ಕೆ ಭಯ ಆಯ್ತದೆ. ಅವ್ವ, ಅಂಜಿಕ್ ಬರ್ತೈತಿ ನಿಂದ್ರ. ನೀನಾನ? ನೀನ್ಯಾಕೆ ಬಂದಿಲ್ಲಿ? ನಾಳೆ ಪೂಜೆ ಮಾಡ್ತೀರಿ ಪೂಜೆ? ಏ, ಯಾರನ್ನ ಪೂಜೆಗೆ ಹೋದ್ರಿ ನಿಮ್ಮೆಲ್ಲರನ್ನ ಸಾಯಿಸ್ಬಿಡ್ತೀನಿ ನಾನು. ನೀನೇನು ಮಾಡಂಗಿಲ್ಲ. ಅದು ಹೆಂಗೆ ಪೂಜೆ ತಡಿತಿ ನಾನು ನೋಡ್ತೀನಿ, ಅದು ಹೆಂಗೆ ಪೂಜೆ ಮಾಡ್ತೀನಿ ನಾನು ನೋಡ್ತೀನಿ. ಅದು ಯಾರು ಪೂಜೆಗೆ ಬರ್ತಾರ ಅವ್ರನ್ನೆಲ್ಲರನ್ನ ಕತ್ತೆಸಿಗೆ ಸಾಯಿಸ್ಬಿಡ್ತೀನಿ. ನೋಡ್ದೆ ನಾ ಶಂಕ್ರಿ? ಇವ ಹೋಗುವ ಇವ, ಕತ್ತಿಸ್ಕೊಂಡು ಯಾರು ಸಾಯ್ಕೋತಾರ? ಯಾರಿಗೋಸ್ಕರ ನಾವೇ ಕತ್ತಿಸ್ಕೊಳಕ್ ಹೋಗೋಣ? ನಾನಂತೂ ಬರಲ್ಲ ಬಿಡು. ಅವನೇ ಯವ್ವ ಕಮಲಕ್ಕ, ನಾನು ಬರಲ್ಲ ಯವ್ವ. ಅಲ್ಲ, ಏನು ಬಂದು ಹಿಂಗ ಎದುರಿಸಿ ಹೋತಾಳ? ಒಳ್ಳೆವ ಯವ್ವ. ಬೇರೆಯವ್ರನ್ನ ಯಾರನ್ನ ಕರೆದು ಬಿಡವ ಕಮಲಕ್ಕ, ನಾನಂತೂ ಬರಾಗಲ್ಲ, ಏನು ಅನ್ಕೊಳಕ್ ಹೋಗ್ಬೇಡ. ಲೇ, ಹಂಗೆ ಮಾಡಬೇಡ ಬಾಲೆ, ಅದು ದೆವ್ವಲೆ, ಅದು ಏನು ಮಾಡಲ್ಲ. ದೇವ್ರ ತಕ ನೀವು ಬರೋದು. ಆಕೆ ಏನು ಮಾಡ್ತಾಳ? ಏನು ಮಾಡಲ್ಲ, ಬರ್ರಿ. ಅಲ್ಲೇ ಗೌರಿ, ನೀನೇನೋ ಏನು ಮಾಡಲ್ಲ ಬಾ ಅಂತಿ. ಅಲ್ಲ, ಬಂದ್ರೆ ಸುಮ್ಮನೆ ಬಿಟ್ಟನ ಬಿಟ್ಟತ ನಮ್ಮನ್ನ? ಯವ್ವ ಬೇಡವ ಯವ್ವ, ಕಮಲಕ್ಕ, ನೀನೇನು ಬೇಜಾರ ಬಿಡವ, ನಾನು ಕರೆ ಅಂದ್ರೆ ಬರಂಗಿಲ್ಲ. ನಮ್ಮ ಪ್ರಾಣನ ಒತ್ತೆ ಇಟ್ಟು ನಾ ಬರಕ್ಕೆ ರೆಡಿ ಇಲ್ಲವ, ಬರಾಗಿಲ್ಲ ಬಿಡು. ಇರಲಿ ಬಿಡವ. ಸರಿತಾ, ನಾ ಬ್ಯಾರನ್ನ ಯಾರನ್ನ ಕೇಳ್ತೀನಿ. ಜಮೀಲ ಅಂತೂ ಬರಂಗಿಲ್ಲ ಮತ್ತೆ ಅವರು. ಸರಿತಾ, ಆಕೆ ಬರಲ್ಲ ಅಂತಾಳೆ ಸುಶೀಲಮ್ಮ, ಇರ್ತಾರೆ. ಪಾಪ ನೀವು ಹೋಗ್ಬೇಕಿತ್ತು ಅವ್ರದಕ್ಕೆ. ದೇವ್ರ ಹತ್ರ ಹೋದ್ರೆ ಏನೂ ಆಗೋದಿಲ್ಲ. ಸುಮ್ಮನಿರ, ಏನೂ ಆಗೋದಿಲ್ಲ ಅಂತ. ಏ, ನಿಂಗೆ ಗೊತ್ತಾಯ್ತಾ ಇಲ್ಲ? ಈಗೇನ ಬಂದು ಎದುರಿಸೋಗ ಮತ್ತೇನಾಗಲ್ಲ ಅಂತ. ಹೌದಾ ಭಯವ, ನಾನಂತೂ ಹೋಗಲ್ಲ ಭಯವ. ಬರಲ್ಲ ಅಂತೇಳಿ ಬೇಸ್ ಮಾಡಿದಿ, ಸುಮ್ಮನಿರು. ಹಂಗ ಆಗ್ಬೇಕು ಬಿಡಾಡಾರಿಗೆ. ಇದು ಹೆಂಗೆ ಅವ್ರು ಹಿಂಗಾತು? ಅಲ್ಲ, ನಾವು ಕರೆಕ ಹೋತೀವಿ ಅಂತ ಗೊತ್ತಾಗಿ ಊರವ್ರಿಗೆಲ್ಲ ಎದುರಿಸೋಗಳಲ್ಲ ಆಕಿ ಮಾಯವ್ವ. ನಾವು ಯಾರನ್ನ ಕರೆದ್ರು ನಾನ್ ಬರಲ್ಲ ನೀನ್ ಬರಲ್ಲ ಅನ್ನಕತ್ತೀರ, ಒಬ್ರು ಬರವಲ್ರಲ್ಲೇ. ನಾಳೆ ಏನು ಮಾಡ್ಬೇಕು? ನೀನು ಹೆದರಿಕೆ ಬೇಡ ಕಮಲಕ್ಕ, ನೋಡ ನೀರು. ಈಕೆ ಮಂಜಕ್ಕನ ಕರೆ ನೋಡ ನೀರು, ಒಬ್ರನ ಆಗ್ಲಿ. ನಾನು ನೀನು ಪೂಜೆ ಮಾಡಕತ್ತೀವಿ, ಈಗ ಇಬ್ರು ಕುಂದ್ರಕ್ ಬರಲ್ಲ, ಏನು ಮಾಡ್ಬೇಕು ಕೇಳ ನೀರು. ಏನವ ಕಮಲವ, ಅಮ್ಮಂತಕನ ಬಂದ್ಬಿಟ್ರಲ್ಲ? ಇದು ಮಂಜ ಹತ್ರ ಕರಿಬೇ ಸ್ವಲ್ಪ. ಅದಕ್ಕ ನನ್ನ ಹತ್ರ ಹೇಳಲ್ಲನ? ಹಂಗೇನಿಲ್ಲಮ್ಮ, ನಾಳೆ ಪೂಜೆ ಐತೆ, ಅದಕ್ಕೆ ಸ್ವಲ್ಪ ಕರೆಯಕ ಬಂದಿದ್ದೆ. ಮಂಜಿ ಬಾ ಇಲ್ಲಿ. ಯಾರು? ಓ, ಕಮಲಕ್ಕ ಗೌರವ. ಬರ ಕಮಲಕ್ಕ, ಬರ ಗೌರ, ಚಾ ಕುಡಿಂತ್ರ ಬರ್ರಿ. ನಾವೇನು ಚಾ ಕುಡಿಯಕ್ಕೆ ಬಂದಿಲ್ಲ, ನಮಗೇನು ಬೇಡ. ನಾಳೆ ಪೂಜೆ ಐತಿ, ಉಡಿ ತುಂಬಿಸ್ಕೊಳಕ ಬಾ. ಇಲ್ಲಿ ಬಿಡವ, ನಾನು ಕಳ್ಸಂಗಿಲ್ಲ. ಈಗ ನಿನ್ನ ಮಗಳು ಅಂದ್ರ ಮಾಯವ್ವ ಬಂದು ಎದುರಿಸಿ ಹೋಗ್ಯಾಳ. ಇಲ್ಲಿ ಬಿಡು, ನಾನು ಕಳ್ಸಂಗಿಲ್ಲ. ಎಲ್ಲರೂ ಹಿಂಗ ಅಂತಾರೆ ಬೇ ಅಮ್ಮ. ಒಬ್ರನ ಇಲ್ಲ ಸಿಕ್ಕಿಲ್ಲ, ಈಕೆ ನನ್ನ ಕಳ್ಸಬೇ, ಏನು ಮಾಡಂಗಿಲ್ಲ ಆಕಿ, ಸುಮ್ಮನೆ ಹಂಗೆ ಎದುರಿಸ್ತಾಳ. ನೋಡಪ್ಪ ಮಗ, ಕರೆಕೊಂದರ ಹೇಳು ನೀನ, ನಿನ್ನೆದ್ರಿಗೆ ಎದುರಿಸ್ಲಿಲ್ಲ ಆಕಿ?
ರೀ ಕಮಲಕ್ಕನಾರ, ನನ್ನ ಎದುರಿಗೆ ಎದುರಿಸಿ ಹೋಗ್ಯಾಳ್ರಿ ನಿಮ್ಮ ಮಗಳು. ಇಲ್ಲಿ ಬಿಡ್ರಿ, ನಾವು ಕಳ್ಸಲ್ ಬಿಡ್ರಿ.
ಹಿಂಗ್ಯಾಕಂತ್ರಿ? ಪಾಪ ಆಕಿ ಯಾರು ಸಿಗವಲ್ರಂತ. ಆಕಿ ಎದುರಿಸ್ಯಾರ ಏನ್ ಮಾಡ್ತಾಳ ಆಕಿ? ಏನ್ ಮಾಡಂಗಿಲ್ಲ ಆಕಿ, ಸುಮ್ಮನೆ ಎದುರಿಸ್ತಾಳ ಆಕಿ. ನೋಡಪ್ಪ, ನಿನ್ನೇನ್ ಟೆಸ್ಟ್ ಹಚ್ಕೊಂಡಾಳ? ಅತ್ತಿ ಮಾತ ಗಂಡನ ಮಾತಂದ್ರ ಕಿವ್ಯಾಗ ಇಲ್ಲ. ಹಂಗಲ್ರಿ ಅತ್ತಿ. ಇರ್ಲಿ ಬಿಡು ಮಂಜ, ನಾವು ಬೇರೆ ಯಾರು ನನ್ ಕೇಳ್ತೈತ, ಇರ್ಲಿ ಬಿಡು, ಬೇಡ ಬಿಡು ಹಂಗೆ ಅಮ್ಮ. ಏನ ಬೇ ಅತ್ತಿ ನೀನು? ಅಲ್ಲ, ಪೂಜೆಗೆ ಹೋಗಿದ್ರೆ ಏನಾಗ್ತಿತ್ತು? ಹಂಗ್ಯಾಕೆ ಮಾಡಿದಿ? ಏಯ್ ಸುಮ್ಮನೆ ಇರು. ಬಂದ್ಬಿಟ್ಲು ಬಿಡಾಡಿ. ನಾಳೆ ಅವ್ರ ಹೆಂಗನ ಪೂಜೆ ಮಾಡ್ಕೊಳ್ಳಿ, ನಿನಗೆ ಯಾಕೆ ಬೇಕು? ಇದು ಹೆಂಗ್ ಗೌರಿ, ಒಬ್ರು ಬರ್ಲಿಲ್ಲಲ್ಲ ಗೌರಿ, ಏನು ಮಾಡ್ಬೇಕು? 9 ಮುತ್ತೈದರಿ ಉಡಿ ತುಂಬಲಿಲ್ಲ ಅಂದ್ರೆ ಪೂಜೆನ ಸಂಪೂರ್ಣ ಆಗಂಗಿಲ್ಲ. ಏನು ಮಾಡೋದು ಗೌರಿ? ಕಮಲಕ್ಕ, ನೀನು ಹೆದರಿಕೆ ಬೇಡ. ಆ ಮಾಯವ ಮಾಡಿದ್ದಕ್ಕೆ ಯಾರು ಬರಬಲ್ರು. ಒಂದು ಕೆಲಸ ಮಾಡೋಣ, ನಾಳೆ ಯಾರನ ಬನ್ನಿ ಗಿಡಕ್ಕೆ ಪೂಜೆ ಬಂದೇ ಬರ್ತಾರಲ್ಲ, ಅವರಿಗೆ ಉಡಿ ತುಂಬೋಣ. ಹಂಗೆ ಮಾಡೋಣ. ನಾವಾಗೆ ಕರೆದ್ರೆ ಬರಲ್ಲ, ಬಂದವರಿಗೆ ಅಲ್ಲೇ ಉಡಿ ತುಂಬಿ ಕಳಿಸ್ಬಿಡೋಣ. ಏನಂತಿ? ಹಂಗಂತೆ ಆಗುತ್ತಾ ಇದು? ಆಗತ್ತೆ ಕಮಲಕ್ಕ, ನೀನೇನು ಹೆದರಿಕೆ ಬೇಡ. ಬಾ, ನಾಳೆ ಆ ತಾಯಿನ ನಮಗೆ ದಾರಿ ತೋರಿಸ್ತಾ. ಶಿವ, ಎಲ್ಲರಿಗೆ ಒಳ್ಳೇದು ಮಾಡಪ್ಪ.
ನಾವು ನಮ್ಮ ಹಳ್ಳಿ ಕಡೆ ಹಿಂಗ ಎಲ್ಲ ಆಯುಧಗಳನ್ನ ಇಟ್ಟು ಇವತ್ತು ಪೂಜೆ ಮಾಡ್ತೀವಿ ರೀ. ಕಂಡೆ ಪೂಜೆ ಅಂತೀವಿ. ಆಯುಧ ಪೂಜೆಗಳು ನಾವೇನು ದಿನನಿತ್ಯ ಬಳಸ್ತೀವಿ ಅದು ಪೆನ್ನು ಬುಕ್ಕು ಎಲ್ಲ ಇಟ್ಟು ಮಾಡ್ತೀವಿ. ಆಯುಧ ಪೂಜೆ ಇವತ್ತಿನ ವಿಶೇಷತೆ ಏನಂತಂದ್ರೆ, ಮಹಾಭಾರತದಾಗ ವನವಾಸಕ್ಕೆ ಹೋದಂಥ ಸಮಯದಾಗ ಪಾಂಡವರು ಯುದ್ಧ ಅವ್ರು ವನವಾಸಕ್ಕೆ ಹೋಗ್ಬೇಕಾದ್ರೆ ಅವರ ಅಸ್ತ್ರಾಸ್ತ್ರಗಳನ್ನ ಬನ್ನಿ ಮರದಾಗ ಬಚ್ಚಿಟ್ಟು ಹೋಗ್ತಾರಂತ್ರಿ. ಮತ್ತೆ ಬರುವಾಗ ಅದನ್ನು ತೆಗೆದು ಪೂಜೆ ಮಾಡ್ತಾರಂತೆ ಇವತ್ತಿನ ದಿನ. ಅದಕ್ಕೆ ನಾವು ಎಲ್ಲರೂ ಇವತ್ತು ಆಯುಧ ಪೂಜೆನ ಮಾಡ್ತೀವಿ. ದಿನ ಒಂದೊಂದು ಕತೆ ಹೇಳ್ತಿದ್ದೆ ದೇವತೆದು. ಇವತ್ತು ಆಯುಧ ಪೂಜೆ ಇರೋದ್ರಿಂದ ಇದನ್ನು ಹೇಳಕತ್ತೀನಿ. ನನಗೆ ಗೊತ್ತಿರೋಷ್ಟು ಹೇಳೀನಿ. ಆಮೇಲೆ ಇವತ್ತು ನಾಳೆ ಏನಾಗುತ್ತಾ, ಈ ನಾನು ಹೆಂಗೆ 9 ಜನರನ್ನ ಹೊಂದಿಸಿ ಮುತ್ತೈದೆಯರನ್ನ ಪೂಜೆ ಮಾಡಿ ಉಡಿ ತುಂಬ್ತೀನಿ, ಮಾಯವನ್ನ ಅಂತ ಹೆಂಗಾಗತ್ತಾ ಅನ್ನೋದು ನಾಳಿನ ಕತೆದಾಗ ಗೊತ್ತಾಗುತ್ತಾ. ನಾಳಿನ ಭಾಗದಾಗ ನೋಡ್ರಿ. ಹಂಗೆ ನಿಮ್ಮ ಕಡೆ ಹೆಂಗೆ ಆಯುಧ ಪೂಜೆ ಮಾಡ್ತೀರಿ ಕಮೆಂಟ್ ಮಾಡಿರಿ. ನಮ್ಮ ಕಡೆ ಅಂತೂ ಹಿಂಗೆ ನಾವೇನು ದಿನನಿತ್ಯ ಬಳಸ್ತೀವಿ ಕುಡುಗೋಲು, ಕುರ್ಚಿಗಿ ಮತ್ತು ಏನೇನು ಇರ್ತಾವ ಅವು, ಮತ್ತು ಪೆನ್ನು ಬುಕ್ಕು ಎಲ್ಲದು ಇಟ್ಟು ಪೂಜೆ ಮಾಡ್ತೀವಿ ರೀ. ಪೆನ್ನು ಬುಕ್ ಅನ್ನೋದು ಒಂದು ಆಯುಧ ಇದ್ದಂಗೆ ರೀ. ಮೈಸೂರು ಮಹಾರಾಜರಿಂದಕ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಅವ್ರ ಆಯುಧಗಳನ್ನ ಪೂಜೆ ಮಾಡಿ ಆಮೇಲೆ ಯುದ್ಧಕ್ಕೆ ಹೋಯ್ತಿದ್ರಂತ. ಅದು ಒಂದು ಗೆಲುವಿನಿಗೆ ಒಂದು ಏನು ಆಶೀರ್ವಾದ ತಗೊಂಡಂಗೆ ದೇವರಿಗೆ. ಇವತ್ತಿನ ವಿಶೇಷತೆಯನ್ನು ತಿಳಿಸೀನಿ, ಗೊತ್ತಿರೋಷ್ಟು ಹೇಳೀನಿ. ನಿಮಗೆ ಹೆಂಗೆ ಗೊತ್ತು, ನಿಮಗೆ ನೀವು ಹೆಂಗೆ ಮಾಡ್ತೀರಿ ಅನ್ನೋದನ್ನ ಕಮೆಂಟಲ್ಲಿ ಕಮೆಂಟ್ ಮಾಡಿರಿ. ನಾಳಿನ ಭಾಗಕ್ಕೆ ಕಾಯ್ತಾ ಇರ್ರಿ. ನಮಸ್ಕಾರ ರೀ ಎಲ್ಲರಿಗೂ, ಆಯುಧ ಪೂಜೆಯ ಶುಭಾಶಯಗಳು.